ನಮಸ್ಕಾರ, ನಾನು anchor roopalatha. ನಿನ್ನೆ ನಿಮಗೆ ನಾನು ಶೈಲಪುತ್ರಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಹಾಗೆ ಇವತ್ತು ನವರಾತ್ರಿಯ ಎರಡನೇ ದಿನ ಅಂತ ಹೇಳಿದ್ರೆ ಬ್ರಹ್ಮಚಾರಿಣಿ ದೇವಿಯ ಒಂದು ಆರಾಧನೆಯನ್ನ ಮಾಡಬೇಕಾಗತ್ತೆ. ಸಾಕಷ್ಟು ಜನ ಇದೀಗ ಮಧ್ಯಾಹ್ನದ ಟೈಮಲ್ಲಿ ಕೂಡ ಆರಾಧನೆಯನ್ನ ಮಾಡ್ತಾರೆ, ಇನ್ನು ಕೆಲವರು ಸಂಜೆ ಹೊತ್ತಲ್ಲಿ ಆರಾಧನೆಯನ್ನ ಮಾಡ್ತಾರೆ. ಸೊ ಇವತ್ತು ಮಂಗಳವಾರ 23ನೇ ತಾರೀಕಿದೆ. ಇವತ್ತು ಬ್ರಹ್ಮಚಾರಿಣಿ ದೇವಿಯ ಒಂದು ಆರಾಧನೆಯನ್ನ ಮಾಡಬೇಕಾಗತ್ತೆ. ಸೊ ಬ್ರಹ್ಮಚಾರಿಣಿಗೆ ಒಂದು ಬಿಳಿ ಬಣ್ಣದ ಬಟ್ಟೆಯನ್ನ ಧರಿಸ್ಬೇಕಾಗತ್ತೆ, ಅಂದ್ರೆ ಸೀರೆಯನ್ನ ಧರಿಸ್ಬೇಕು ಬಿಳಿ ಬಣ್ಣದ್ದು. ಅದಷ್ಟೇ ಅಲ್ಲ, ಈಗ ಉಳ್ದವ್ರೆಲ್ಲರೂ ಕೂಡ ಏನೋ ಹಳದಿ ಬಣ್ಣದ ಬಟ್ಟೆಯನ್ನ ಧರಿಸ್ಕೊಂಡು ಪೂಜೆಯನ್ನ ಮಾಡಬೇಕು ಅನ್ನುವಂಥ ಒಂದು ಪ್ರತೀತಿ ಇದೆ. ಆದ್ರಿಂದ ಎಷ್ಟೋ ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಹಳದಿ ಬಣ್ಣದ ಸೀರೆಯನ್ನ ಅಥವಾ ಡ್ರೆಸ್ ಅನ್ನ ಹಾಕ್ತಾರೆ. ಆದ್ರೆ ದೇವರಿಗೆ ಮಾತ್ರ ಬಿಳಿ ಬಣ್ಣದ ಸಾರಿಯನ್ನ ಉಡಿಸ್ಬೇಕಾಗತ್ತೆ. ಹಾಗಿದ್ದಾಗ ಇವತ್ತು ಯಾವ ರೀತಿಯಾಗಿ ಪೂಜೆ ಅಂದ್ರೆ ಯಾವ ಒಂದು ಮಂತ್ರವನ್ನ ಜಪಿಸ್ಬೇಕಾಗತ್ತೆ ಅಂತ ಕೇಳ್ತಾ ಇದ್ರೆ, ನಿನ್ನೇನು ನಿಮ್ಗೆ ನಾನು ಹೇಳ್ಕೊಟ್ಟಿದ್ದೆ. ನಿನ್ನೆ ಒಂದು ಎಪಿಸೋಡಲ್ಲಿ ನಾನು ನಿಮ್ಗೆ ಶೈಲಪುತ್ರಿ ದೇವಿಗೆ ಯಾವ ಮಂತ್ರವನ್ನ ಹೇಳ್ಬೇಕು, ಯಾವ ನೈವೇದ್ಯವನ್ನ ಇಡಬೇಕಾಗತ್ತೆ ಅದೆಲ್ಲವನ್ನ ನಾನು ತಿಳಿಸ್ಕೊಟ್ಟಿದ್ದೆ. ಹಾಗೆ ಇವತ್ತು ಬ್ರಹ್ಮಚಾರಿಣಿಗೆ ಯಾವ ರೀತಿಯಾಗಿರುವಂತ ಒಂದು ಮಂತ್ರವನ್ನ ಹೇಳ್ಬೇಕು, ಅದಷ್ಟೇ ಅಲ್ಲ ಯಾವ ನೈವೇದ್ಯವನ್ನ ಇಡಬೇಕು, ಇದೆಲ್ಲದರ ಬಗ್ಗೆ ನಾನು ವಿವರವನ್ನ ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ನೀವೆಲ್ಲ ಹಳದಿ ಬಟ್ಟೆಯನ್ನ ಧರಿಸ್ಬೇಕಾಗತ್ತೆ. ಹಾಗೆ ಮಂತ್ರ ಯಾವುದು ಅಂತ ಹೇಳಿದ್ರೆ ಸರಿಯಾಗಿ ನೀವು ಕೇಳಿಸ್ಕೊಳ್ಳಿ. ಓಂ ಐಂ ಹ್ರೀಂ ಶ್ರೀಂ ಬ್ರಹ್ಮಚಾರಿಣಿಯೇ ನಮಃ. ಮತ್ತೊಮ್ಮೆ ಹೇಳ್ತೀನಿ, ಓಂ ಐಂ ಹ್ರೀಂ ಶ್ರೀಂ ಬ್ರಹ್ಮಚಾರಿಣಿಯೇ ನಮಃ. ಈ ಮಂತ್ರವನ್ನ ನೀವು ಜಪಿಸ್ಬೇಕಾಗತ್ತೆ. ಹಾಗೆ ನೀವು ದೇವರಿಗೆ ಪೂಜೆಯನ್ನ ಮಾಡ್ತೀರಾ, ಆ ಟೈಮಲ್ಲಿ ಈಗ ಚೆನ್ನಾಗಿ ನೀವು ರೆಡಿ ಮಾಡ್ತೀರಾ ದೇವ್ರನ್ನ ಅಲ್ವಾ? ಸೊ ಆ ಟೈಮಲ್ಲಿ ನೀವು ದೇವರಿಗೆ ನೈವೇದ್ಯವಾಗಿ ಏನನ್ನ ಇಡಬೇಕು ಅಂತ ನಿಮ್ಮಲ್ಲಿ ಈಗ ಪ್ರಶ್ನೆ ಇರ್ಬೋದಲ್ವಾ? ಖಂಡಿತ ಅದನ್ನ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ಏನು ಕೋಸಂಬರಿ ಇದೆಯಲ್ಲ, ಅದು ತುಂಬಾನೇ ಪ್ರಿಯವಾಗಿರುವಂಥದ್ದು ಬ್ರಹ್ಮಚಾರಿಣಿ ದೇವಿಗೆ. ಹಾಗೆ ಚಿತ್ರಾನ್ನ, ಹೆಸರು ಬೇಳೆದು ಪಾಯಸ, ಈ ಮೂರು ಐಟಮ್ ಕೂಡ ಬ್ರಹ್ಮಚಾರಿಣಿಗೆ ತುಂಬಾನೇ ಇಷ್ಟವಾಗಿರುವಂಥದ್ದು. ಅದರಿಂದ ನೀವು ಇದು ಮೂರನ್ನ ಕೂಡ ನೀವು ಮಾಡಿ ಒಂದು ನೈವೇದ್ಯವಾಗಿ ಇಟ್ಟರೆ ದೇವ್ರಂತೂ ಖಂಡಿತ ಸಂತುಷ್ಟಿ ಆಗ್ತಾಳೆ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲ ನಿಮಗೆ ಅಷ್ಟೆಲ್ಲ ಮಾಡ್ಬೇಕಾಗತ್ತಲ್ವಾ, ಟೈಮ್ ಇಲ್ಲ, ಇನ್ನು ಕೆಲವರು ಅಷ್ಟು ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ ಅಂತ ಇದ್ರೆ ನೀವು ಕೋಸಂಬರಿಯನ್ನ ಮಾಡಿ, ಅಥವಾ ಬರೀ ಹೆಸರು ಬೇಳೆ ಪಾಯಸವನ್ನ ಮಾಡಿ, ಇಲ್ಲ ಚಿತ್ರಾನ್ನವನ್ನ ಮಾಡಿ, ಯಾವ್ದಾದ್ರು ಒಂದನ್ನ ಬೇಕಾದ್ರೂ ಕೂಡ ನೀವು ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಅದರಿಂದ ಇಲ್ಲ ನೀವು ಮಾಡ್ಬೋದು ಮೂರು ಅಂತಿದ್ರೆ ಕೋಸಂಬರಿಯನ್ನ ಮಾಡಿ, ಹಾಗೆ ಹೆಸರು ಬೇಳೆ ಪಾಯಸ ಮಾಡಿ, ಚಿತ್ರಾನ್ನವನ್ನ ಮಾಡಿಬಿಟ್ಟು ದೇವ್ರಿಗೆ ಒಂದು ನೈವೇದ್ಯವಾಗಿ ಅದನ್ನ ಅರ್ಪಿಸ್ಬೋದು. ಹಾಗೆ ಇನ್ನು ಎರಡನೇ ದಿನ ಅಂತ ನಾನು ಹೇಳ್ದೆ ಆವಾಗಲೇ ಅಲ್ವಾ, ಒಂದು ದೈವಿಕ ಅಂಶವನ್ನ ತನ್ನಲ್ಲಿ ಮೈಗೂಡಿಸ್ಕೊಂಡು ಏನಂತ ಹೇಳಿದ್ರೆ ಶುದ್ಧರಾಗಿರುವವರು ಎಂಬುದಾಗಿ ಪರಿಗಣಿಸಲಾಗತ್ತೆ ಇವತ್ತಿನ ದಿನ. ಇವತ್ತು ಬ್ರಹ್ಮಚಾರಿಣಿ ಅಂತ ಹೇಳಿದೆ, ಬಿಳಿ ಒಂದು ಸಾರಿಯನ್ನ ಉಡಿಸ್ಬೇಕು ದೇವರಿಗೆ ಅಂತ ಹೇಳ್ದೆ ಅಲ್ವಾ. ಅಂದ್ರೆ ಒಂಥರ ಏನು ದೈವಿಕ ಅಂಶವನ್ನ ತನ್ನ ಮೈಯಲ್ಲಿ ಮೈಗೂಡಿಸಿಕೊಂಡು ಶುದ್ಧರಾಗಿರುವುದು ಅನ್ನೋದು ಒಂದು ಅರ್ಥ ಇದೆ. ಹಾಗೆ ಆ ಒಂದು ಬ್ರಹ್ಮಚಾರಿಣಿ ಅಂತ ಹೇಳಿದ್ರೆ ಬಲಗೈಯಲ್ಲಿ ಗುಲಾಬಿಯ ಹೂವು, ಹಾಗೆ ಎಡಗೈಯಲ್ಲಿ ನೀರಿರುವಂತ ಒಂದು ಕಮಂಡಲವನ್ನ ದೇವಿ ಹಿಡಿದುಕೊಂಡಿರ್ತಾರೆ. ಸೊ ಇದೆಲ್ಲವೂ ಕೂಡ ಏನಂತ ಹೇಳಿದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ಒಂದು ಶಾಂತಿ, ಸಮೃದ್ಧಿ ಮತ್ತು ವೈವಾಹಿಕ ಜೀವನವನ್ನ ಏನು ಭಕ್ತರಿಗೆ ಒಂದು ಚೆನ್ನಾಗಿ ಕರುಣಿಸ್ತಾಳೆ ದೇವಿ ಅನ್ನುವಂಥ ಒಂದು ಅರ್ಥ ಕೂಡ ಇದೆ. ಹಾಗೆ ಒಂದು ಮೋಕ್ಷಕ್ಕೆ ದಾರಿಯನ್ನ ನೀಡ್ತಾಳೆ ಅನ್ನುವಂಥ ಮಾತು ಕೂಡ ಇದೆ. ಇದೆಲ್ಲ ನಂಬಿಕೆ ಇದೆ ಇಷ್ಟೆಲ್ಲವೂ ಕೂಡ. ಆದ್ರಿಂದ ನೀವು ನೋಡಿ, ಒಂದು ಸಂಜೆ ಹೊತ್ತೇನಾದ್ರೂ ಪೂಜೆಯನ್ನ ಮಾಡೋದಾದ್ರೆ ಮಾಡ್ಕೋಬಹುದು, ಮಧ್ಯಾಹ್ನದ ಹೊತ್ತು ಮಾಡೋದಾದ್ರೂ ಕೂಡ ಮಾಡ್ಕೊಳ್ಳೋದಕ್ಕೆ ಆಗತ್ತೆ. ಅದು ಕೂಡ 12:45 ಒಳಗಡೆ ಆಗ್ಬೇಕು ಅನ್ನುವಂಥ ಒಂದು ಪ್ರತೀತಿ ಇದೆ. ಸೊ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಆ ಟೈಮಲ್ಲಿ ನೀವು ಪೂಜೆಯನ್ನ ಮಾಡ್ಕೊಳ್ಳಿ, ದೇವರ ಒಂದು ಉಪಾಸನೆಯನ್ನ ಮಾಡಿ, ದೇವರಿಗೆ ಒಂದು ಇಷ್ಟವಾಗುವಂತಹ ನೈವೇದ್ಯವನ್ನ ಇಡಿ, ಶುದ್ಧವಾಗಿರಿ ನೀವು. ಹಾಗೆ ಎಲ್ಲರನ್ನ ಕರೀರಿ, ಖುಷಿ ಖುಷಿಯಿಂದ ಇರಿ. ಹಾಗೆ ಈಗ ನಾನು ನಿಮ್ಗೆ ನಿನ್ನೆನೆ ಹೇಳಿದ್ದೆ, ಸಾಕಷ್ಟು ಜನ ನನ್ನ ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿದಿರಿ. ಹಾಗೆ ಇವತ್ತು ಯಾರೆಲ್ಲ ವಿಡಿಯೋವನ್ನ ನೋಡ್ತಾ ಇದ್ರ, ನೀವು ನನ್ನ ಒಂದು ಯೂಟ್ಯೂಬ್ ಚಾನೆಲ್ anchor roopalatha ಇದೆಯಲ್ಲ, ಇದಕ್ಕೆ ನೀವು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಕೂಡ ತಿಳಿಸ್ಬೋದು, ಏನಾದರೂ ಸಜೆಷನ್ ಇದ್ರೆ ತಿಳಿಸ್ಬೋದು. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇವತ್ತು ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ನಾನು ಅನ್ಕೋತೀನಿ. Thank you.